ಪಟ್ಟಣ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಬಿಜೆಪಿ ತೆಕ್ಕೆಗೆ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಬಹಳ ಕುತೂಹಲಕಾರಿಯಾಗಿತ್ತು. ಇದನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದ ಮಾಜಿ ವಿಧಾನ ಪರಿಷತ್ನ ಸದಸ್ಯರಾದ ನಾಗರಾಜ್ ಚಬ್ಬಿ ಅವರು ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಶಿಲ್ಪಾ ವಿನಾಯಕ ನಾಲ್ಕರ್ ಹಾಗೂ ಉಪಾಧ್ಯಕ್ಷರಾಗಿ ಗಂಗಾಧರ ತಿಪ್ಪಣ್ಣ ಗೌಳಿ ಅವರಿಗೆ ಆಯ್ಕೆಯಾದರು. ಆಯ್ಕೆಯಾದವರಿಗೆ ನಾಗರಾಜ್ ಚಬ್ಬಿ ಅವರು ಶುಭವನ್ನು ಕೋರಿದರು. ಈ ಸಂದರ್ಭದಲ್ಲಿ ಧಾರವಾಡ ಜಿಲ್ಲೆ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ತಾಲೂಕಿನ ವಿವಿಧ ಇಲಾಖೆಗಳಲ್ಲಿ ಸಿಬ್ಬಂದಿಗಳ ಕೊರತೆ ಬಗ್ಗೆ ತಿಳಿಸಿದರು. ಯಾವುದೇ ಆಫೀಸ್ನಲ್ಲಿ ಕೆಲಸ ಕಾರ್ಯಗಳ ಬಗ್ಗೆ ತಮ್ಮ ಸ್ವಕ್ಷೇತ್ರದಲ್ಲಿ ಸಹ ಗಮನ ಹರಿಸಬೇಕು ಅಂತ ಹೇಳಿದರು. ಸಂದರ್ಭದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರು ಕಲಘಟಗಿ ಪಟ್ಟಣದ ಅಭಿವೃದ್ಧಿ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರು, ಆಡಳಿತ ವರ್ಗದ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪ್ಪದ್.
ಭಾರತ್ ಮಾತಾ ಕಿ ಜೈ! ಭಾರತೀಯ ಜನತಾ ಪಕ್ಷಕ್ಕೆ.
ಸರಿ, ಒಂದು ಸರಿ ಬರೋದಿಲ್ಲ, ಮುಖ ಬರೋದಿಲ್ಲ, ಅಡ್ಡ ಬರ್ತದೆ. ಏ ಕೈ ತೆಗಿ ಮಂಜನ.
ಆಮೇಲೆ ಮುಂದಿನ ಕಾರ್ಯಕ್ರಮಗಳ ಬಗ್ಗೆ ಏನಾದರೂ, ಅಭಿವೃದ್ಧಿ ಬಗ್ಗೆ ಏನಾದರೂ ಪ್ಲ್ಯಾನ್ಗಳಿದಾವ ನಿಮ್ಮ ಹತ್ರ?
ನಿಮ್ಮ ಕನಸುಗಳೇನಂತ?
ಈಗ ಉಪಾಧ್ಯಕ್ಷರು, ಈಗ ಕಲಘಟಗಿ ಪಟ್ಟಣ ಪಂಚಾಯತಿಯಲ್ಲಿ ಭಾಳಷ್ಟು ಕೊರತೆಗಳಿದಾವೆ, ಭಾಳಷ್ಟು ಸಮಸ್ಯೆಗಳಿದಾವೆ. ಈಗ ಉದಾಹರಣೆಗೆ ಕೂಡ ನಿಮ್ಗೆ ಗೊತ್ತಿದೆ, ಚೀಫ್ ಆಫೀಸರು ಕೂಡ ಇಲ್ಲ, ಕೆಲವೊಂದಿಷ್ಟು ವರ್ಕರ್ ಇಲ್ಲ ಮತ್ತು ಸರಿಯಾಗಿ ಬಿಲ್ಗಳಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಈಗ ಅದ್ರ ಬಗ್ಗೆ ಏನಾದರೂ ನೀವು ಪ್ಲ್ಯಾನ್ಗಳೇನಾದರೂ ಮಾಡ್ಕೊಂಡಿದ್ರಾ?
ಮಾಡ್ಕೊಂಡಿದ್ದೇವೆ.
ಯಾವ ರೀತಿಯಾಗಿ?
ಯಾವ ರೀತಿಯಾಗಿ ಅಂತಂದ್ರೆ, ಈಗ 16-17 ತಿಂಗಳಿಂದ ನಮ್ಮದು ಈಗ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳ ಇದ್ದಿದ್ದಿಲ್ಲ, ಅಂದರೆ ಕೆಟಗರಿ ಬಂದಿದ್ದಿಲ್ಲ. ಈಗ MLA election ಆಗೋದಕ್ಕಿಂತ ಪೂರ್ವವಾಗಿನ ನಮ್ಮದು ಮುಟುಕಾಗಿತ್ತು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ. ಅಲ್ಲಿಂದ ನಮಗೆ ಮೀಟಿಂಗ್ ಅದು ಯಾವುದೇ ರೀತಿ ಕರೆಯುವಂಥ ಅವಕಾಶ ನಮ್ಗೆ ಇದುವರೆಗೂ ಇದ್ದಿದ್ದಿಲ್ಲ. ಅವಕಾಶ ಆ ಮೀಟಿಂಗ್ ಕರೆಯದಂಥ ಅವಕಾಶದಿಂದ ವಂಚಿತರಾಗಿದ್ವಿ. ಇವತ್ತಿನ ದಿನ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಇದು 30ನೇ ತಾರೀಕಿನ ದಿನ ಚುನಾವಣೆ ಆಯೋಗದವರು ಹಾಗೂ ರಾಜ್ಯ ಸರ್ಕಾರದಿಂದ ಕೆಟಗರಿಯನ್ನು ರಿಲೀಸ್ ಮಾಡಿದವಾಗ ಇಲ್ಲಿನ ತಹಸೀಲ್ದಾರು DC ಅವರು ಪ್ರೊಸೀಜರ್ ಮೇರೆಗೆ ಅದು ಒಂದು ಇವತ್ತಿನ ದಿನ ಚುನಾವಣೆಯನ್ನು ಜರುಗುವಂಥ ಸಂದರ್ಭವನ್ನು ಇವತ್ತನ್ನು ನಿಗದಿಪಡಿಸಿದ್ದಾಗಿತ್ತು.
ನಮ್ಮ ಮಂಜನ ಹಿಂದೆ ಕೈ ತಿಕ್ಕೋಣ, ಎಲ್ಲರೂ ಕಾಣಿಸ್ತಾರೆ. ಈಗ ನಾವು ಬಿಡ್ಕೊಂಡ್ಬಿಟ್ಟು ಹಿಡಿಯೋದು.
ಈ ಹಿಂದೆ ನಾವು ಇಲ್ಲಿ ಪಕ್ಷಪಾತ ಅನ್ನೋದಿಲ್ಲ, ಎಲ್ಲ ಸದಸ್ಯರು ನಾವು ಒಂದಾಗಿ ಇದ್ದೀವಿ. ಅವ್ರವ್ರ ಮನೆಯಲ್ಲಿದ್ದಾಗ ಅವ್ರ ಮನೆ, ಇದು ನಮ್ಮ ಮನೆಯಲ್ಲಿದ್ದಾಗ ನಾವು, ಇದು ಮುಗಿದ ಮೇಲೆ ಮತ್ತು ನಾವು ಎಲ್ಲರೂ ಒಂದೇ ತಾಯಿ ಮಕ್ಕಳ ಹಂಗೆ ನಮ್ಮ ಅಧಿಕಾರಿಗಳು ಬಂತು, ನಮ್ಮ ಸಿಬ್ಬಂದಿಗಳು ಬಂತು, ಒಟ್ಟಾರೆ ಊರಿನ ಜನರ ಹಿತ ನಾವು ಹಗಲು ರಾತ್ರಿ ನಮ್ಮ ಅವಧಿ ಇರುವವರೆಗೂ ಜನರಿಗೆ ಒಳ್ಳೇದಕ್ಕಾಗಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇನ್ನು ಮುಂದೆ ಹಿಂದೆ ಆದಂಥ ಸಮಯಗಳು ಇನ್ನು ಮುಂದೆ ಬರಬಾರ್ದು, ಬರುವುದಿಲ್ಲ ಅನ್ನುವಂಥ ಭರವಸೆಗಳನ್ನು ನಾವು ಕೊಡ್ತೀವಿ. ಸದಾ ನಮ್ಮ ಪಟ್ಟಣದ ಜನರ ಹಿತದೃಷ್ಟಿಗೋಸ್ಕರ ಇವತ್ತಿನ ದಿನ ತಾವು ನೀವು ತಮ್ಮ ಎಲ್ಲರ ಆಶೀರ್ವಾದದಿಂದ, ಇವತ್ತು ಗ್ರಾಮ ದೇವಿಯರ ಆಶೀರ್ವಾದದಿಂದ, ಸರ್ವ ಗುರು ಹಿರಿಯರ ಆಶೀರ್ವಾದದಿಂದ.
ಅವ್ರದ್ದೇ ಆದ ಕ್ಷೇತ್ರದಲ್ಲಿ, ಅವ್ರು ಆರಿಸಿ ಬಂದಂಥ ಕ್ಷೇತ್ರದಲ್ಲಿ ಇವತ್ತು ಯುವಗಳು ಪಟ್ಟಣ ಪಂಚಾಯತ್ ಯುವಗಳನ್ನ ಇಲ್ಲೂ ಕೆಲಸ ಮಾಡ್ತಾರೆ, ಕುಂದಗೋಳಕ್ಕೂ ಕೆಲಸ ಮಾಡ್ತಾರೆ. ನನ್ನ ತಿಳಿದ ಮಟ್ಟಿಗೆ ಎರಡೆರಡು ಕಡೆ ಚಾರ್ಜ್, ಒಂದು ಕಡೆ ಇದ್ದವ್ರಿಗೆ ಸಂಪೂರ್ಣ ಅಧಿಕಾರಿಗಳು ಸಹಿತ ಇಲ್ಲಿಲ್ಲ. ಅಂಥ ಹೊತ್ನಾಗ ನೀವು ಕೆಲಸ ಹೆಂಗೆ ಮಾಡ್ತೀರಿ? ಕೆಲಸದ ಬಗ್ಗೆ ನೀವು ನಿಗಾ ಯಾವಾಗ ವಹಿಸೋರು? ಸುಮಾರು ಸಿಕ್ಕಾಪಟ್ಟೆ ಹಳ್ಳಿಗಳು, ದೂರ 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 ಹಳ್ಳಿಗಳಿದಾವೆ. ಒಬ್ಬ ಅಧಿಕಾರಿ ಕುಂದಗೋಳ ನೋಡ್ಕೋಬೇಕು, ಕಲಘಟಗಿ ನೋಡ್ಕೋಬೇಕಂದ್ರೆ ಹೆಂಗೆ ಸಾಧ್ಯ? ನೀವು ಅಧಿಕಾರ ಅಟ್ಲೀಸ್ಟ್ ಅಧಿಕಾರಿಗಳನ್ನ ಆ ಕೆಲಸ ಮಾಡೋಕ್ಕಾದ್ರೂ ಅಧಿಕಾರಿಗಳನ್ನ ಹಾಕ್ರಿ ಅಂತೇಳಿ ನಾನು ಜಿಲ್ಲಾ ಸಚಿವರಲ್ಲಿ ಹೇಳ್ತೀನಿ. ಮತ್ತು ಈಗಾಗಲೇ ತಾವು ಹೇಳ್ದಂಗೆ ಇಲ್ಲಿ ಯಾರು ಕಾಳಜಿ ತಗೊಂಡು ಸರ್ಕಾರದ ವತಿಯಿಂದ ಮಾಡುವಂಥವ್ರು ಯಾರೂ ಇಲ್ಲ. ಅದರಿಂದ ಜಿಲ್ಲಾಧಿಕಾರಿಗಳಿಗೆ ನಾವು ಈ ನೀವು ಹೇಳ್ದಂಗೆ ಇಲ್ಲಿ ಏನೇನು ಸಮಸ್ಯೆಗಳಿದಾವೆ ಅವನ್ನೆಲ್ಲ ತೊಗೊಂಡು ನಾವು ಈಗಾಗಲೇ ಹೋಗ್ತೀವಿ. ಅವ್ರು ಸ್ಪಂದನೆ ಮಾಡದೇ ಇದ್ದರೆ ಅದಕ್ಕೆ ನಾವೇನು ಮಾಡಬೇಕು, ನಾವು ಹೋರಾಟ ಮಾಡ್ತೀವಿ.